ಹಾಯ್ ಹಲೋ ಗೆಳೆಯರೇ, welcome to our channel. ಇಂದಿನ ವಿಡಿಯೋದಲ್ಲಿ ನಾವು ಸಂಸ್ಕೃತ ಸಂಧಿಗಳು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನನ್ನು ಒತ್ತಿ. ಇವತ್ತು ನಾವು ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಇದಕ್ಕಿಂತ ಮುಂಚೆ ನಾವು ಕನ್ನಡ ವರ್ಣಮಾಲೆಗಳು ಮತ್ತು ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಂಡಿದ್ವಿ. ಆ ವಿಡಿಯೋ ಏನಾದರೂ ನೀವು ನೋಡಿಲ್ಲ ಅಂದರೆ ನಮ್ಮ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಹೋಗಿ ನೋಡಿ. ಬನ್ನಿ, ಇವತ್ತು ನಾವು ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ.
Audio Jungle.
Ramayana ಮಹೋನ್ನತ ಗ್ರಂಥ, ಸೂರ್ಯೋದಯ ದೃಶ್ಯ ಅತ್ಯಂತ ಮನೋಹರವಾಗಿದೆ. ನಾವು ಈ ಮೇಲಿನ ಎರಡು ವಾಕ್ಯಗಳಲ್ಲಿರುವ ರಾಮಾಯಣ, ಮಹೋನ್ನತ, ಗ್ರಂಥ, ಸೂರ್ಯೋದಯ, ದೃಶ್ಯ, ಅತ್ಯಂತ, ಮನೋಹರ ಎಲ್ಲವೂ ಸಂಸ್ಕೃತ ಪದಗಳು, ಆದರೆ ಕನ್ನಡ ಪದಗಳೆಂದು ಪರಿಗಣಿಸಲ್ಪಟ್ಟಿವೆ. ಹೀಗೆ ಕನ್ನಡ ಭಾಷೆಗೆ ಸಂಸ್ಕೃತ ಪದಗಳು ಸೇರ್ಪಡೆಯಾಗಿವೆ. ಇಂತಹ ಸಂಸ್ಕೃತ ಪದಗಳೇ ಸೇರಿ ಸಂಧಿಯಾದರೆ ಅವುಗಳನ್ನು ಸಂಸ್ಕೃತ sandhi ಎಂದು ಕರೆಯುತ್ತಾರೆ. ಇವೆಲ್ಲವೂ ಸಂಸ್ಕೃತ ಪದಗಳು. ಸಂಸ್ಕೃತ ಸಂಸ್ಕೃತ ಪದಗಳು ಸೇರಿ ಸಂಧಿಯಾದರೆ ಅದಕ್ಕೆ ಸಂಸ್ಕೃತ sandhi ಅಂತ ಹೇಳ್ತೀವಿ ನಾವು. ಅದೇ ಕನ್ನಡ ಕನ್ನಡ ಪದಗಳು ಸೇರಿ ಸಂಧಿಯಾದರೆ ಅದಕ್ಕೆ ಕನ್ನಡ sandhigalu ಅಂತ ಹೇಳ್ತೀವಿ. ಆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಮತ್ತೊಮ್ಮೆ ಅದು ನೋಡ್ಕೊಂಬರ್ರಿ. ಈಗ ನಾವು ಸಂಸ್ಕೃತ ಸಂಧಿಯ ವಿಧಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಕನ್ನಡ ಭಾಷೆಯನ್ನು ಅಭ್ಯಾಸ ಮಾಡುವವರು ಸಂಸ್ಕೃತ ಸಂಧಿಗಳ ನಿಯಮವನ್ನು ಕಲಿಯುವುದು ಅವಶ್ಯಕವೆನಿಸಿದೆ. ಸಂಸ್ಕೃತಗಳಲ್ಲಿ ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು ಮತ್ತು ವಿಸರ್ಗ ಸಂಧಿಗಳೆಂದು ಮೂರು ವಿಧಗಳಿವೆ. ಕನ್ನಡ ಭಾಷೆಯ ಓದುಗರು ಸಂಸ್ಕೃತ sandhi ಸಂಸ್ಕೃತ ಸ್ವರ ಸಂಧಿಗಳನ್ನು ಮತ್ತು ವ್ಯಂಜನ ಸಂಧಿಗಳನ್ನು ಅಗತ್ಯವಾಗಿ ಅರಿತುಕೊಳ್ಳಬೇಕು. ಯಾಕಂದರೆ ನಾವು ಮುಂದಿನ ಎಕ್ಸಾಮ್ಗಳಲ್ಲಿ ವಿಸರ್ಗ ಸಂಧಿಯ ಬಗ್ಗೆ ಜಾಸ್ತಿ ಕೇಳಲ್ಲ. ಸಂಸ್ಕೃತ ಸ್ವರ ಸಂಧಿಗಳು ಮತ್ತು ವಿಸ್ ಸಂಸ್ಕೃತ ವ್ಯಂಜನ ಸಂಧಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈಗ ಬರೀ ಯಾವ್ಯಾವ ಸಂಸ್ಕೃತ ಸಂಧಿಗಳು, ವಿಧಗಳು ಯಾವ್ಯಾವ ಅಂತ ಮೊದಲು ನೋಡೋಣ. ಸಂಸ್ಕೃತ ಸ್ವರ ಸಂಧಿಗಳು. ಸಂಸ್ಕೃತ ಸ್ವರ ಸಂಧಿಗಳು ಸವರ್ಣ ದೀರ್ಘ sandhi, ಗುಣಸಂಧಿ, ವೃದ್ಧಿ sandhi, ಯಣ್ sandhi. ಸಂಸ್ಕೃತ ವ್ಯಂಜನ ಸಂಧಿಗಳು ಜಸ್ತ್ವ sandhi, ಶುತ್ವ sandhi, ಅನುನಾಸಿಕ sandhi. ನಾವು ಕನ್ನಡ ಸಂಧಿಗಳಲ್ಲೂ ಕೂಡ ಇದೇ ರೀತಿ ನೋಡ್ತೀವಿ. ಕನ್ನಡ ಸಂಧಿಗಳಲ್ಲೂ ಕೂಡ ಸ್ವರ ಸಂಧಿಗಳಿದ್ದಾವೆ, ಕನ್ನಡ ಸಂಧಿಗಳಲ್ಲೂ ಕೂಡ ವ್ಯಂಜನ ಸಂಧಿಗಳು ಇದ್ದಾವೆ. ಇದು ಸಂಸ್ಕೃತ ಸ್ವರ ಸಂಧಿಗಳು ಮತ್ತೆ ಸಂಸ್ಕೃತ ವ್ಯಂಜನ ಸಂಧಿಗಳು. ಈಗ ನಾವು ಒಂದೊಂದೇ ಆಗಿ ಅದರ ಅರ್ಥ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವು ಸವರ್ಣ ದೀರ್ಘ sandhi, ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಏನು ಸವರ್ಣ ದೀರ್ಘ sandhi ಅಂದರೆ ಏನು ಅಂದರೆ, ಸವರ್ಣ ಸ್ವರಗಳು ಒಂದರ ಮುಂದೆ ಅಂದರೆ ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವು ಆದೇಶವಾಗಿ ಬರುವುದಕ್ಕೆ ಸವರ್ಣ ದೀರ್ಘ sandhi ಎಂದು ಹೆಸರು. ಅಂದರೆ ಸವರ್ಣ ಸ್ವರಗಳು ಅಂದರೆ ಒಂದೇ ಜಾತಿಯ ಅಕ್ಷರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವು ಆದೇಶವಾಗಿ ಬರುವುದಕ್ಕೆ ಸವರ್ಣ ದೀರ್ಘ sandhi ಎಂದು ಹೆಸರು. ನಾವು ಉದಾಹರಣೆ ನೋಡ್ತಾ ಹೋದ್ರೆ ಇಲ್ಲಿ ನೋಡ್ರಿ, ಸುರಾಸುರ ಎನ್ನುವುದು ಇದೆ. ಅದರಲ್ಲಿ ನಾವು ಬಿಡಿಸಿ ಬರೆದಾಗ ಸುರ ಪ್ಲಸ್ ಅಸುರ, ಇದನ್ನು ನಾವು ಬಿಡಿದಾಗ ನೋಡ್ತಾ ಗೊತ್ತಾಗುತ್ತೆ. ನೋಡ್ರಿ ಇಲ್ಲಿ ಸುರ, ಇದರಲ್ಲಿ ಆ ಅನ್ನುವ ಸ್ವರ ಇದೆ, ಮತ್ತೆ ಅಸುರದಲ್ಲಿ ಆ ಇದೆ, ಮತ್ತೆ ಇಲ್ಲಿ ಸುರಾಸುರ ಬ ಮತ್ತೆ ಬರೆದಾಗ ನೋಡ್ರಿ ಅದೇ ಜಾತಿಯ ಆ ಎಂಬುವ ಅಕ್ಷರ ಬಂದಿದೆ. ನೋಡಿ ಇಲ್ಲಿ ಒಂದೇ ಜಾತಿಯ ಸ್ವರಗಳು ಬಂದ ಕಾರಣ ಇದು ಸವರ್ಣ ದೀರ್ಘ sandhi. ಇದೇ ರೀತಿಯ ಕೆಲವು ಉದಾಹರಣೆ ನೋಡ್ತಾ ಹೋದ್ರೆ ನಾವು ದೇವಾಲಯ, ಇದನ್ನು ಬಿಡಿಸಿ ಬರೆದಾಗ ದೇವ ಪ್ಲಸ್ ಆಲಯ, ದೇವಾಲಯ. ನೋಡಿ ಇಲ್ಲೂ ಕೂಡ ಆ ಸವರ್ಣಾಕ್ಷರಗಳಿಗೆ ಆ ಬಂದು ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದಿದೆ. ಅದೇ ರೀತಿ ಕವೀಂದ್ರ, ಕವಿ ಪ್ಲಸ್ ಇಂದ್ರ, ನೋಡಿ ಇದನ್ನು ಬಿಡಿಸಿ ಬರೆದಾಗ ಕವಿ ಪ್ಲಸ್ ಇಂದ್ರ ಆಗುತ್ತದೆ. ಇಲ್ಲಿ ಕೂಡ ಈ ಕವಿ, ಇಲ್ಲೂ ಕೂಡ ಈ ಇದೆ, ಇಂದ್ರ ಇಲ್ಲೂ ಕೂಡ ಈ ಇದೆ, ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದಿದೆ ಕವೀಂದ್ರ ಅಂತೇಳಿ. ನೋಡ್ರಿ ಇದಕ್ಕೆ ನಾವು ಸವರ್ಣ ದೀರ್ಘ sandhi ಅಂತ ನಾವು ಕರಿತೀವಿ. ಇನ್ನು ಕೆಲವು ಉದಾಹರಣೆ ನೋಡ್ತಾ ಹೋದ್ರೆ ಗಿರೀಶ, ನೋಡಿ ಇಲ್ಲೂ ಸಹ ಈಗೆ ಈ ಬಂದು ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದಿದೆ. ಲಕ್ಷ್ಮೀಶ, ಇಲ್ಲೂ ಕೂಡ ಲಕ್ಷ್ಮೀ ಪ್ಲಸ್ ಈಶಾ, ಇಲ್ಲೂ ಕೂಡ ಈ ಸವರ್ಣಾಕ್ಷರಗಳಿಗೆ ಈ ಬಂದು ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದಿದೆ. ಗುರು ಪ್ಲಸ್ ಉಪದೇಶ, ಗುರುಪದೇಶ, ಇಲ್ಲೂ ಸಹ ಉ ಸ್ವರಕ್ಕೆ ಉ ಆದೇಶವಾಗಿ ಬಂದು ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದಿದೆ. ನೋಡ್ರಿ ಉ ಉ ಉ, ಹಾಗಾಗಿ ಇದು ಸವರ್ಣ ದೀರ್ಘ sandhi. ಇದರ ನಿಯಮ ನೋಡ್ತಾ ಹೋದ್ರೆ ನಾವು ಸವರ್ಣ ಸ್ವರಗಳು ಅಂದ್ರೆ ಒಂದೇ ಜಾತಿಯ ಸ್ವರಗಳು, ಒಂದೇ ಜಾತಿ ಅಂದ್ರೆ ಆ ಆ ಬಂದ್ರೆ ಆ ಅನ್ನುವ ದೀರ್ಘ ಸ್ವರನೇ ಬರಬೇಕು, ಈ ಈ ಎಲ್ಲಾದ್ರೂ ಬಂದ್ರೆ ಅದೇ ಜಾತಿಯ ಈ ಅನ್ನುವ ದೀರ್ಘ ಸ್ವರ ಬರಬೇಕು, ಉ ಉ ಎಲ್ಲಾದ್ರೂ ಬಂದ್ರೆ ಅದೇ ಜಾತಿಯ ದೀರ್ಘ ಸ್ವರ ಅಂದ್ರೆ ಊ ಬರಬೇಕು. ಇಂತಹ ಜಾತಿಗಳು, ಇಂತಹ ಜಾತಿಯ ಸ್ವರಗಳು ಪರಸ್ಪರ ಪರವಾದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವು ಆದೇಶವಾಗಿ ಬರುತ್ತದೆ. ನೋಡ್ರಿ ನಾನು ಹೇಳಿದ್ನಲ್ಲ, ಉ ಉಗೆ ಊನೇ ಬಂದಿದೆ, ಈ ಈಗೆ ಈನೇ ಬಂದಿದೆ. ಇದು ಸವರ್ಣ ಸ್ವರ ಅಂದ್ರೆ ಒಂದೇ ಜಾತಿಯ ಸ್ವರಗಳು ಅಂತ ಹೇಳ್ತೀವಿ ನಾವು. ಅಂದ್ರೆ ಇಲ್ಲಿ ಬ್ರಾಕೆಟ್ನಲ್ಲಿ ಸವರ್ಣ ಎಂದರೆ ಒಂದೇ ಜಾತಿ ಎಂದು ಅರ್ಥ. ಈ ರೀತಿ ನಾವು ಒಂದೇ ಜಾತಿಯ ಸವರ್ಣಾಕ್ಷರಗಳು ಪರಸ್ಪರ ಪರವಾದರೆ ಅದಕ್ಕೆ ನಾವು ಸವರ್ಣ ದೀರ್ಘ sandhi ಎಂದು ಕರೆಯಲಾಗುತ್ತದೆ. ಈಗ ಮುಂದೆ ಇಲ್ಲಿ ಗಮನಿಸಬೇಕಾದ ಕೆಲವು ವಿಷಯಗಳಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಪದಗಳು ಕೆಲವು. ಊರು ಪ್ಲಸ್ ಊರು ಊರೂರು ಆಯಿತು, ಕಾಲು ಪ್ಲಸ್ ಊರು ಕಾಲೂರು ಆಯಿತು, ಬಾಡು ಪ್ಲಸ್ ಊಟ ಬಾಡೂಟ, ಊರು ಪ್ಲಸ್ ಊಟ ಊರೂಟ. ಇನ್ನು ಮೇಲೆ ನೋಡಿದಂತಹ ಪದಗಳಲ್ಲಿ ನಾವು ಮೊದಲಾದಂತಹ ಪದಗಳಲ್ಲಿ ಸವರ್ಣ ಸ್ವರಗಳು ಪರವಾಗಿ ದೀರ್ಘ ಸ್ವರ ಆದೇಶವಾಗಿ ಬಂದಂತೆ ತೋರುತ್ತದೆ. ಆದರೆ ಇವೆಲ್ಲವೂ ಕನ್ನಡ ಪದಗಳಾಗಿರುವುದರಿಂದ ಸಂಧಿಯಾದಾಗ ಪೂರ್ವ ಸ್ವರಕ್ಕೆ ಲೋಪ ಬಂದು ಲೋಪಸಂಧಿಯಾಗುತ್ತದೆ. ಮೇಲಿನ ಪದಗಳು ಎಲ್ಲ ಕನ್ನಡ ಪದಗಳು, ಇಲ್ಲಿ ಸಂಸ್ಕೃತ ಪದಗಳಲ್ಲ. ಅದೇ ಸಂಸ್ಕೃತ ಪದಗಳು ಬಂದರೆ ಅದು ಸವರ್ಣ ದೀರ್ಘ ಸಂಧಿಯಾಗುತ್ತದೆ. ಆದರೆ ಇಲ್ಲಿ ಕನ್ನಡ ಪದಗಳು ಬಂದು ಸಂಧಿಯಾದರೆ ಅದು ಲೋಪ ಸಂಧಿ ಎಂದು ಕರೆಯಲಾಗುತ್ತದೆ. ನೋಡಿ, ಇಲ್ಲಿ ಸಂಸ್ಕೃತ ಪದಗಳಾಗಿದ್ದು ಸವರ್ಣ ಸ್ವರಗಳು ಪರಸ್ಪರ ಪರವಾದಾಗ ಮಾತ್ರ ಸವರ್ಣ ದೀರ್ಘ ಸಂಧಿಯಾಗುತ್ತದೆ. ಇಂಥ ಸನ್ನಿವೇಶಗಳಲ್ಲಿ ಅವು ಕನ್ನಡ ಪದಗಳೇ ಅಥವಾ ಸಂಸ್ಕೃತ ಪದಗಳೇ ಎನ್ನುವುದನ್ನು ತಿಳಿದು ಯಾವ ಸಂಧಿ ಎಂದು ನಾವು ಗುರುತಿಸಬೇಕಾಗುತ್ತದೆ. ಮೊದಲದು ಯಾವ ಪದಗಳು ಅಂತ ಮೊದಲು ಕಂಡುಹಿಡಿಬೇಕು ನಾವು. ಅಂದ್ರೆ ಕನ್ನಡ ಪದಗಳ ಅವು ಸಂಸ್ಕೃತ ಪದಗಳು ಎಂದು ತಿಳಿಬೇಕು. ಕೆಲವು ಮೇಲೆ ನೋಡಿದಂತಹ ಪದಗಳಲ್ಲಿ ನಾವು ಸವರ್ಣ ಸ್ವರಗಳು ಬಂದಂತೆ ತೋರುತ್ತದೆ, ಆದರೆ ಅದು ಕನ್ನಡ ಪದಗಳು ಆಗಿರುವುದರಿಂದ ಅದು ಲೋಪಸಂಧಿಯಾಗುತ್ತದೆ. ಅದೇ ಸಂಸ್ಕೃತ ಪದಗಳು ಬಂದು ಸಂಧಿಯಾದರೆ ಅದು ನಾವು ಸಂಸ್ಕೃತ sandhi ಅಂತ ನಾವು ಕರಿತೀವಿ. ಗುಣಸಂಧಿ. ಇಲ್ಲಿ ನೋಡಿ, ಆ ಆಕಾರಗಳಿಗೆ ಈ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಎ ಕಾರವು ಬರುತ್ತದೆ. ಮತ್ತೆ ಅದೇ ರೀತಿಯ ಆ ಆಕಾರಗಳಿಗೆ ಉ ಊ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓ ಕಾರವು ಬರುತ್ತದೆ. ಅದೇ ರೀತಿ ಆ ಆಕಾರಗಳಿಗೆ ರು ಕಾರ ಎಲ್ಲಾದರೂ ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶವಾಗಿ ಬರುವುದಕ್ಕೆ ಗುಣಸಂಧಿ ಎಂದು ಕರೆಯಲಾಗುತ್ತದೆ. ಅಂದ್ರೆ ಆ ಆಕಾರಗಳಿಗೆ ಈ ಈ ಕಾರಗಳು ಬಂದ್ರೆ ಎ ಕಾರ ಬರಬೇಕು. ಅದೇ ರೀತಿ ಆಕಾರಗಳಿಗೆ ಉ ಊಕಾರಗಳು ಬಂದ್ರೆ ಓ ಕಾರವು ಆದೇಶವಾಗಿ ಬರಬೇಕು. ಅದೇ ರೀತಿ ಆಕಾರಗಳಿಗೆ ರುಕಾರವು ಎಲ್ಲಾದ್ರೂ ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶವಾಗಿ ಬರುತ್ತದೆ. ಬನ್ನಿ ಉದಾಹರಣೆಯನ್ನು ನೋಡ್ತಾ ಉದಾಹರಣೆ ಉದಾಹರಣೆ ನೋಡ್ರಿ, ಇಲ್ಲಿ ದೇವೇಂದ್ರ ನೋಡಿ, ದೇವ ಪ್ಲಸ್ ಇಂದ್ರ, ಇದು ಬಿಡಿಸಿ ಬರ್ದಾಗ ಏನಾಗುತ್ತೆ? ದೇವ ಪ್ಲಸ್ ಇಂದ್ರ. ಇಲ್ಲಿ ನಾವು ನೋಡ್ರಿ, ದೇವ ಇಲ್ಲಿ ಆಕಾರ ಬಂದಿದೆ, ಅದಕ್ಕೆ ಈ ಕಾರ ಪರವಾಗಿದೆ, ಅವೆರಡರ ಸ್ಥಾನದಲ್ಲಿ ಏ ಕಾರವು ಆದೇಶವಾಗಿ ಬಂದಿದೆ. ಹಂಗಾಗಿ ಇದು ಗುಣಸಂಧಿ. ನೋಡ್ರಿ ಇಲ್ಲಿ ದೇವ ಪ್ಲಸ್ ಇಂದ್ರ ದೇವೇಂದ್ರ, ಆ ಆಕಾರಗಳಿಗೆ ಅಂದ್ರೆ ದೇವ ಇದರಲ್ಲಿ ಆ ಇದೆ, ಈ ಈ ಕಾರಗಳು ಪರವಾದರೆ ಇಲ್ಲಿ ಇಂದ್ರದಲ್ಲಿ ಇ ಇದೆ, ಅದ್ ಅವೆರಡರ ಸ್ಥಾನದಲ್ಲಿ ಎ ಕಾರವು ಆದೇಶವಾಗಿ ಬರುತ್ತದೆ. ನೋಡಿ, ದೇವೇಂದ್ರ ವೇ ಎಂಬುವ ಕಾರಣದಲ್ಲಿ ಎ ಅನ್ನುವ ಸ್ವರ ಅಡಗಿದೆ, ಹಂಗಾಗಿದ್ರು ದೇವೇಂದ್ರ ಆಯಿತು. ಇದು ಗುಣಸಂಧಿ ಅಂತ ನಾವು ಕರಿತೀವಿ. ಅದೇ ರೀತಿ ಮಹಾ ಪ್ಲಸ್ ಈಶಾ ಮಹೇಶ, ಇಲ್ಲೂ ಕೂಡ ಆ ಕಾರಕ್ಕೆ ಈ ಕಾರ ಆದೇಶವಾಗಿ ಬಂದಿದೆ, ಅವೆರಡರ ಸ್ಥಾನದಲ್ಲಿ ಎ ಕಾರವು ಆದೇಶವಾಗಿ ಬಂದಿರುವ ಕಾರಣ ಇದು ಗುಣಸಂಧಿ ಎಂದು ನಾವು ಹೇಳಬಹುದು. ಚಂದ್ರ ಪ್ಲಸ್ ಉದಯ ಚಂದ್ರೋದಯ. ಇಲ್ಲಿ ನೋಡ್ರಿ, ಆ ಆಕಾರಗಳಿಗೆ ಉ ಊಕಾರಗಳು ಪರವಾದರೆ, ನೋಡಿ ಆ ಕಾರಕ್ಕೆ ಊಕಾರ ಇಲ್ಲಿ ಪರವಾಗಿದೆ, ಅವೆರಡರ ಸ್ಥಾನದಲ್ಲಿ ಓಕಾರವು ಆದೇಶವಾಗಿ ಬಂದಿದೆ. ಹಂಗಾಗಿ ಇದು ಗುಣಸಂಧಿ. ಚಂದ್ರ ಪ್ಲಸ್ ಉದಯ ಚಂದ್ರೋದಯ, ದೋ ದೋ ಇದರಲ್ಲಿ ನಾವು ಓಕಾರವನ್ನು ನಾವು ನೋಡಬಹುದು. ಮತ್ತೆ ಇನ್ನು ಕೆಲವು ಉದಾಹರಣೆ ನೋಡ್ತಾ ಹೋದ್ರೆ ನಾವು ಮಹಾ ಪ್ಲಸ್ ಉತ್ಸವ ಮಹೋತ್ಸವ. ನೋಡ್ರಿ, ಆ ಕಾರಕ್ಕೆ ಉಕಾರ ಪರವಾಗಿ ಅವೆರಡರ ಸ್ಥಾನದಲ್ಲಿ ಓಕಾರವು ಆದೇಶವಾಗಿ ಬಂದಿದೆ. ಅದೇ ರೀತಿ ರಾಜ ಪ್ಲಸ್ ಋಷಿ ರಾಜರ್ಷಿ. ನೋಡಿ, ಆ ಕಾರಕ್ಕೆ ಆ ಕಾರಗಳಿಗೆ ನಾವು ರುಕಾರ ಎಲ್ಲಾದರೂ ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ ಎಂಬುವ ಪದ ಬರುತ್ತದೆ. ನೋಡಿ, ಇಲ್ಲಿ ರಾಜರ್ಷಿ ಅರ್ ಅನ್ನುವ ಪದ ಬಂದಿದೆ. ಮತ್ತೆ ಮಹಾ ಪ್ಲಸ್ ಋಷಿ ಮಹರ್ಷಿ, ಮಹಾ ನೋಡಿ ಆ ಆಕಾರಕ್ಕೆ ರು ಬಂದಿದೆ. ಆ ಇಲ್ಲಿ ನಾವು ಪರೀಕ್ಷಾ ದೃಷ್ಟಿಯಿಂದ ತಿಳ್ಕೊಳ್ಬೇಕಂತ ವಿಷಯ ಏನಪ್ಪಾ ಅಂದ್ರೆ ಅಂದ್ರೆ ಆ ಆಕಾರಗಳಿಗೆ ಏನಂದ್ರೆ ಉ ಇ ಈ ಉ ಉ ರು ಇವೆರಡರ ಕಾರಣದಲ್ಲಿ ಎ ಬರುತ್ತೆ, ಓ ಬರುತ್ತೆ, ಅರ್ ಬರುತ್ತೆ. ಇವು ಮೂರು ನಾವು ಬಂದ್ರೆ ಇಲ್ಲಿ ನೋಡಿ ನಾವು ರೆಡ್ ಹಾಕಿದೀವಿ ನಾವು ಅಲ್ಲಿ ಅಲ್ಲಿ ಕ್ಲೀನ್ ಆಗಿ ಮೂರು ಬಂದ್ರೆ ಸಾಕು, ನಾವು ಕಂಡುಹಿಡಬಹುದು ಇದು ಗುಣಸಂಧಿ ಎಂಬುದನ್ನು ತಿಳ್ಕೋಬಹುದು. ಈಗ ಅದರ ನಿಯಮ ನೋಡ್ತಾ ಹೋದ್ರೆ ನಾವು ಸೇಮ್ ನಿಯಮ, ಆ ಆಕಾರಗಳಿಗೆ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಎ ಕಾರ, ಮತ್ತೆ ಆ ಆಕಾರಗಳಿಗೆ ಉ ಊಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓಕಾರವು, ಮತ್ತೆ ಆ ಆಕಾರಗಳಿಗೆ ರುಕಾರ ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶವಾಗಿ ಬರುತ್ತದೆ. ಇದರಲ್ಲಿ ನೋಡ್ರಿ, ಎ ಓ ಅರ್ ಎಂಬುಗಳಿಗೆ ಸಂಸ್ಕೃತ ವ್ಯಾಕರಣದಲ್ಲಿ ಗುಣವೆಂಬ ಸಂಜ್ಞೆ ಇದೆ. ಇದೇ ಪರೀಕ್ಷೆ ದೃಷ್ಟಿಯಿಂದ ನಾವು ನೋಡಬೇಕಾಗಿರೋದು ಎ ಓ ಅರ್ ಈ ಮೂರು ಬಂದ್ರೆ ಸಾಕು, ನಾವು ಗುಣಸಂಧಿ ಅಂತ ನಾವು ಕಂಡುಹಿಡಿಬಹುದು. ಮತ್ತು ಮುಂದೆ ನಾವು ನೋಡ್ತಾ ಹೋದನ ವೃದ್ಧಿ ಸಂಧಿ. ವೃದ್ಧಿ ಸಂಧಿಯು ಆ ಆಕಾರಗಳಿಗೆ ಎ ಐ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಕಾರವು, ಮತ್ತೆ ಆ ಆಕಾರಗಳಿಗೆ ಓ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬರುವುದಕ್ಕೆ ವೃದ್ಧಿ ಸಂಧಿ ಎಂದು ಹೆಸರು. ಉದಾಹರಣೆ ನೋಡ್ತಾ ಹೋದ್ರೆ ನಾವು ನೋಡಿ, ಲೋಕ ಪ್ಲಸ್ ಏಕ ಲೋಕೈಕ.
ಇಲ್ಲಿ ನೋಡಿ ನಾವು ನೋಡಿ ಲೋಕ ಆ ಆಕಾರಗಳಿಗೆ ಕ ಇದರಲ್ಲಿ ಆಕಾರ ಅಡಗಿದೆ. ಎ ಎ ಕಾರಗಳು ಪರವಾದರೆ ಅಂದ್ರೆ ಏ ಕ ನೋಡ್ರಿ ಇಲ್ಲಿ ಎ ಕಾರ ಪರವಾಗಿದರೆ ಅವೆರಡರ ಸ್ಥಾನದಲ್ಲಿ I I ನೋಡ್ರಿ ಲೋ ಕೈ ಕೈ ಇದರಲ್ಲಿ ಐ ಎನ್ನುವ ಸ್ವರ ಅಡಗಿದೆ, ಹಂಗಾಗಿದ್ದು ವೃದ್ಧಿ ಸಂಧಿ. ಅದೇ ರೀತಿ ನಾವು ಮತ್ತೊಂದು ಉದಾಹರಣೆ ನೋಡ್ತಾ ಹೋದ್ರೆ ಜನ ಪ್ಲಸ್ ಐಕ್ಯ ಜನೈಕ್ಯ. ನೋಡ್ರಿ ಜನ ಆ ಕಾರ ಮತ್ತೆ ಐ ಕಾರ ಅವೆರಡರ ಸ್ಥಾನದಲ್ಲಿ ಐ ಕಾರವು ಜನೈಕ್ಯ ಪರವಾಗಿದೆ. ಜಲ ಪ್ಲಸ್ ಓಘ ಓ ನೋಡ್ರಿ ಅ ಆಕಾರಗಳಿಗೆ ಓಕಾರ ಪರವಾಗಿದೆ. ಅವೆರಡರ ಸ್ಥಾನದಲ್ಲಿ ಏನ್ ಬರಬೇಕು? ಅವು ಬರಬೇಕು. ನೋಡ್ರಿ ಇಲ್ಲಿ ಜಲೌಘ, ಜಲ ಪ್ಲಸ್ ಓಘ ಜಲೌಘ. ಮಹಾ ಪ್ಲಸ್ ಔದಾರ್ಯ ಮಹೌದ ಮಹೌದಾರ್ಯ. ನೋಡ್ರಿ ಆ ಮತ್ತೆ ಮಹಾ ಅದರಲ್ಲಿ ಆ ಇದೆ, ಔದಾರ್ಯ. ನೋಡ್ರಿ ಇಲ್ಲಿ ಆ ಆಕಾರಗಳಿಗೆ ಓ ಅಥವಾ ಔ ಬಂದ್ರೆ ಅವೆರಡರ ಸ್ಥಾನದಲ್ಲಿ ಔ ಬರಬೇಕು. ಇದು ಬಂದ್ರೆ ಮಾತ್ರ ವೃದ್ಧಿ ಸಂಧಿ. ಐ ಮತ್ತೆ ಇಲ್ಲಿ ನೋಡ್ಬೇಕು ಐತ್ವ ಮತ್ತೆ ಔತ್ವ ಇವೆರಡು ಬಂದ್ರೆ ಸಾಕು, ನಾವು ವೃದ್ಧಿ ಸಂಧಿ ಅಂತ ನಾವು ತಿಳ್ಕೋಬಹುದು. ಅದರ ನಿಯಮ ನೋಡ್ತಾ ಹೋಗೋಣ. ಆ ಆಕಾರಗಳಿಗೆ ಎ ಐ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐ ಕಾರವು ಮತ್ತೆ ಓ ಓ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬರುತ್ತದೆ. ಅಂದ್ರೆ ಎ ಮತ್ತೆ ಐ ಮತ್ತು ಔ ಕಾರಗಳಿಗೆ ವೃದ್ಧಿ ಎಂಬ ಸಂಜ್ಞೆ ಇದೆ. ಎ ಐ ಮತ್ತು ಔ ಕಾರಗಳಿಗೆ ವೃದ್ಧಿ ಎಂಬ ಸಂಜ್ಞೆ ಇದೆ. ನಾವು ಪರೀಕ್ಷಾ ದೃಷ್ಟಿಯಿಂದ ಏನ್ ತಿಳ್ಕೊಬೇಕಂದ್ರೆ ಐ ಮತ್ತೆ ಔ ಎಲ್ಲ ಬಿಡಿಸಿ ಕೂಡಿಸಿ ಬರೆದಾಗ ನಾವು ಐ ಮತ್ತೆ ಔ ಎನ್ನುವ ಎಲ್ಲರೂ ಸಂಜ್ಞೆ ಇದ್ರೆ ಸಾಕು, ನಾವು ತಿಳ್ಕೋಬೇಕು ಅದು ವೃದ್ಧಿ ಸಂಧಿ ಎಂಬುದು. ಈಗ ಮುಂದೆ ನೋಡೋಣ ಎಣ್ ಸಂಧಿ ಅಂದ್ರೆ ಇ ಈ ಉ ಊ ರು ಕಾರಗಳಿಗೆ ಅವರ್ಣವಲ್ಲದ ಸ್ವರ ಪರವಾದರೆ ಇ ಈ ಕಾರಗಳಿಗೆ ಯ ಕಾರವು ಮತ್ತೆ ಉ ಊ ಕಾರಗಳಿಗೆ ವ ಕಾರವು ರು ಕಾರಕ್ಕೆ ಅರ್ ಕಾರವು ಆದೇಶವಾಗಿ ಬರುತ್ತದೆ. ಇದಕ್ಕೆ ಎಣ್ ಸಂಧಿ ಎಂದು ಹೆಸರು. ಇಲ್ಲಿ ಈ ಈ ಉ ಉ ಇವೆಲ್ಲ ಕಾರಣಗಳಿಗೆ ಅವರ್ಣವಲ್ಲದ ಸ್ವರಗಳು ಪರವಾಗ್ತವೆ. ಅದಕ್ಕೆ ಯ ಮತ್ತೆ ವ ಮತ್ತೆ ರ ಈ ಕಾರ ಆದೇಶವಾಗಿ ಬರಬೇಕು. ಇಂತಹ ಎಲ್ಲಾದ್ರೂ ಬಂದ ಸಂಧಿ ಆದ್ರೆ ಅದಕ್ಕೆ ನಾವು ಎಣ್ ಸಂಧಿ ಅಂತ ಕರೆಯಲಾಗುತ್ತದೆ. ಉದಾಹರಣೆ ನೋಡ್ತಾ ಹೋದ್ರೆ ನಾವು ನೋಡಿ ಅತಿ ಪ್ಲಸ್ ಅಂತ ಅತ್ಯಂತ. ನೋಡಿ ಅತಿ ಪ್ಲಸ್ ಅಂತ ಅತ್ಯಂತ. ನೋಡಿ ಇಲ್ಲಿ ಅತಿ ಈ ಕಾರಕ್ಕೆ ಆಕಾರ ಅವರ್ಣವಲ್ಲದ ಯಾವುದೇ ಬರಲಿ, ಯಾವುದೇ ಸ್ವರ ಬಂದರೂ ನಡೀತತೆ. ಇಲ್ಲಿ ಈ ಕಾರಕ್ಕೆ ಯ ಕಾರ ಆದೇಶವಾಗಿ ಬಂತೆ. ನೋಡಿ ಇಲ್ಲಿ ಯ. ಅದೇ ರೀತಿ ಕೋಟಿ ಪ್ಲಸ್ ಅಧೀಶ ಕೋಟ್ಯಾಧೀಶ. ನೋಡಿ ಇಲ್ಲಿ ಈಗ ಇಲ್ಲೂ ಕೂಡ ಯ ಕಾರ ಪರವಾಗಿ ಬಂದಿದೆ. ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ.
ಅತಿ ಪ್ಲಸ್ ಆಸೆ ಅತ್ಯಾಸೆ. ಇಲ್ಲಿ ನಾನು ನೋಡ್ತಾ ಇರೋದೇನಪ್ಪ ಅಂದ್ರೆ ಇಲ್ಲಿ ನಾವು ಇಲ್ಲಿ ಇ ಇ ಇ ಎಲ್ಲ ಈಗಾರ ಬರಲಿ ಆ ಈಗಾರ ಎಲ್ಲದಕ್ಕೂ ಯಾ ಕಾರವು ಆದೇಶವಾಗಿ ಬಂದಿದೆ. ಅಂದ್ರೆ ಯಾವ ಒತ್ತಕ್ಷರ ಎಲ್ಲಾದ್ರೂ ನಾವು ಸಂಧಿ ಮಾಡ್ಬೇಕಂದ್ರೆ ಯಾವ ಒತ್ತಕ್ಷರ ಅನ್ನೋದು ಬಂದ್ರೆ ಸಾಕು, ನಾವು ತಿಳ್ಕೊಬೇಕದು ಎಣ್ ಸಂಧಿ ಅಂತೇಳಿ. ಅದೇ ಅದಕ್ಕೆ ಇನ್ನು ಏನು ಕೆಲವು ಉದಾಹರಣೆ ನೋಡ್ತಾ ಹೋದನ. ಗುರು ಪ್ಲಸ್ ಆಜ್ಞೆ, ನೋಡಿ ಉ ಕಾರಕ್ಕೆ ವ ಕಾರ ಬಂದಿದೆ. ಮತ್ತೆ ಮನು ಪ್ಲಸ್ ಆದಿ ಮನ್ನುವಾದಿ, ನೋಡಿ ಉ ಕಾರಕ್ಕೆ ಇಲ್ಲೂ ಕೂಡ ವ ಕಾರವು ಆದೇಶವಾಗಿ ಬಂದಿದೆ. ವಧು ಪ್ಲಸ್ ಅನ್ವೇಷಣೆ ವಧ್ವನ್ವೇಷಣೆ, ನೋಡಿ ಇಲ್ಲೂ ಕೂಡ ಉ ಕಾರಕ್ಕೆ ವ ಕಾರವು ಆದೇಶವಾಗಿ ಬಂದಿದೆ. ಪಿತೃ ಪ್ಲಸ್ ಅರ್ಥ ಪಿತ್ರಾರ್ಥ, ಇಲ್ಲಿ ರು ಕಾರಕ್ಕೆ ರ್ ಕಾರ ಆದೇಶವಾಗಿ ಬಂದಿದೆ. ಕರ್ತು ಪ್ಲಸ್ ಅರ್ಥ ಕತ್ರಾರ್ಥ. ನೋಡಿ ಇಲ್ಲಿ ನಾವು ಸವರ್ಣವಲ್ಲದ ಅಂದ್ರೆ ಅವರ್ಣವಲ್ಲದ ಪದಗಳು ಅಂದ್ರೆ ಇ ಈ ಉ ಊ ರು ಕಾರಕ್ಕೆ ಸವರ್ಣವಲ್ಲದ ಪದಗಳು ಅಂದ್ರೆ ಇ ಇ ಬಂದ್ರೆ ಉ ಬರಬೇಕು, ಮತ್ತು ಅದೇ ರೀತಿ ಉ ಉ ಉ ಬಂದ್ರೆ ವ ಬರಬೇಕು, ರು ಬಂದ್ರೆ ರ ಬರಬೇಕು. ಈ ರೀತಿ ಎಲ್ಲಾದ್ರೂ ಬಂದ್ರೆ ಸಾಕು, ಅದು ನಾವು ಅದು ಅದು ಎಣ್ ಸಂಧಿ ಅಂತ ನಾವು ತಿಳ್ಕೊಬಹುದು. ಇಲ್ಲಿ ನೋಡಿ, ಪರೀಕ್ಷಾ ದೃಷ್ಟಿಯಿಂದ ಇಲ್ಲಿ ನಾವು ನೋಡ್ಬೇಕಾದ್ರೆ ಏನಾದ್ರೂ ಬಿಡಿಸಿ ಬರೆದಾಗ ಮತ್ತೆ ಅದ್ರ ಪದ ಬಿಡಿಸ್ಬೇಕಾದ್ರೆ ಅಲ್ಲಿ ಯಾವತ್ತು ಅಥವಾ ವಾವತ್ತು ಅಥವಾ ರಾವತ್ತು ಎಲ್ಲಾದ್ರೂ ಬಂದು ಬಿಟ್ರೆ ನಾವು ಅದು ತಿಳ್ಕೊಬೇಕದು ಎಣ್ ಸಂಧಿ ಅನ್ನೋದನ್ನು ನಾವು ತಿಳ್ಕೊಬೇಕು. ಈಗ ನಾವು ಅದರ ನಿಯಮ ನೋಡ್ತಾ ಹೋದ್ರೆ ಈ ಈ ಕಾರಗಳಿಗೆ, ಉ ಊ ಕಾರಗಳಿಗೆ, ರು ಕಾರಗಳಿಗೆ ಅವರ್ಣವಲ್ಲದನ್ನು ಬೇರೆ ಜಾತಿಯ ಸ್ವರ ಪರವಾದರೆ ಅದಕ್ಕೆ ಈ ಈ ಕಾರಗಳಿಗೆ ಯಾಕಾರ ಬಂದು ನಾವು ಬಿಡಿಸಿ ಬರ್ದಾಗ ಅಲ್ಲಿ ಬಂದಿತ್ತು. ಅದೇ ರೀತಿ ಉ ಉ ಕಾರಗಳಿಗೆ ವ ಕಾರವು ಆದೇಶವಾಗಿ ಬರುತ್ತೆ, ನಾವು ಬಿಡಿಸಿ ಬರೆದಾಗ ವ ಕಾರವು ಆದೇಶವಾಗಿ ಬಂದಿತ್ತು. ಅದೇ ರೀತಿ ರು ಕಾರಕ್ಕೆ ಅರ್ ಕಾರವು ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಎಣ್ ಸಂಧಿ ಅಂತ ನಾವು ಹೇಳಬಹುದು. ಅದೇ ರೀತಿ ಯಾರ ಲಾವಗಳಿಗೆ ಎಣ್ ಎಂದ ಎಣ್ ಎಂಬ ಸಂಜ್ಞೆ ಇದೆ. ಇಲ್ಲಿ ನಾವು ನೋಡ್ಬೇಕಾದ್ರೆ ಪರೀಕ್ಷೆ ಅಷ್ಟೇ, ಇಲ್ಲಿ ಯಾವತ್ತು ಮತ್ತೆ ವಾವತ್ತು ಮತ್ತೆ ರಾವತ್ತು ಎಲ್ಲಾದ್ರೂ ಪದಗಳಲ್ಲಿ ಬಂದ್ರೆ ಅದು ಎಣ್ ಸಂಧಿ ಎಂಬುದು ಯಾವುದೇ ಸಂಶಯವಿಲ್ಲ. ಈಗ ನಾವು ಸಂಸ್ಕೃತ ವ್ಯಂಜನ ಸಂಧಿಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದಕ್ಕಿಂತ ಮುಂಚೆ ನಾಲ್ಕು ನಾವು ಅರ್ಥ ಮಾಡ್ಕೊಂಡ್ವಲ್ಲ, ಅವೆಲ್ಲ ಸಂಸ್ಕೃತ ಸ್ವರ ಸಂಧಿಗಳು. ಈಗ ನಾವು ಸಂಸ್ಕೃತ ವ್ಯಂಜನ ಸಂಧಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸಂಸ್ಕೃತ ಶಬ್ದಗಳ ವ್ಯಂಜನಕ್ಕೆ ಸ್ವರ ಇಲ್ಲವೇ ವ್ಯಂಜನಕ್ಕೆ ವ್ಯಂಜನ ಸೇರಿದಾಗ ಸಂಸ್ಕೃತ ವ್ಯಂಜನ ಸಂಧಿಗಳಾಗುತ್ತವೆ.
ಸಂಸ್ಕೃತ ಶಬ್ದಗಳ ಸ್ವರಕ್ಕೆ ವ್ಯಂಜನಕ್ಕೆ ಸ್ವರ ಬರಬೇಕು, ಇಲ್ಲಾಂದ್ರೆ ವ್ಯಂಜನಕ್ಕೆ ವ್ಯಂಜನ ಸೇರಿದಾಗ ಅವು ಸಂಸ್ಕೃತ ವ್ಯಂಜನ ಸಂಧಿಗಳು ಅಂತ ನಾವು ಕರಿತೀವಿ. ಅದರಲ್ಲಿ ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಮೊದಲನೇದು ಜಸ್ತ್ವ ಸಂಧಿ. ಜಸ್ತ್ವ ಸಂಧಿ ಅಂದ್ರೆ ಏನಪ್ಪಾ ಅಂದ್ರೆ ಪೂರ್ವ ಶಬ್ದದ ಕೊನೆಯಲ್ಲಿರುವ ಕಚಟತಪ ವ್ಯಂಜನಗಳಿಗೆ ಯಾವ ವರ್ಣ ಪರವಾದರೂ ಪ್ರಾಯಶಃ ಅದೇ ವರ್ಗದ ಮೂರನೇ ವ್ಯಂಜನಾಕ್ಷರಗಳು ಆದೇಶಗಳಾಗಿ ಬರುತ್ತವೆ. ಇದಕ್ಕೆ ಜಸ್ತ್ವ ಸಂಧಿ ಅಂತ ನಾವು ಕರೆಯುತ್ತೇವೆ. ಅಂದ್ರೆ ಕಚಟತಪ ವ್ಯಂಜನಗಳಿಗೆ ಪ್ರಾಯಶಃ ಬೇರೆ ವರ್ಣದ ಯಾವುದೇ ವರ್ಣ ಬಂದರೂ ಪರವಾಗಿಲ್ಲ, ಆದರೆ ಅದೇ ಜಾತಿಯ ಮೂರನೇ ವ್ಯಂಜನಾಕ್ಷರಗಳು ಅಂದ್ರೆ ಕ, ಖ, ಗ, ಘ ಈ ರೀತಿ ಇದಾವಲ್ಲ. ಇಲ್ಲಿ ಕ ಅಂದ್ರೆ ಮೊದಲನೆಯ ವ್ಯಂಜನಾಕ್ಷರ, ಘ ಅಂದ್ರೆ ಎರಡನೇದು, ಮತ್ತೆ ಜ ಅಂದ್ರೆ ಮೂರನೇದು. ಈಗ ಕಚಟತಪಗಳಿಗೆ ಗಜಡದಪು ಬರ್ತವೆ, ಅದೇ ನಾವು ಇದಕ್ಕೆ ಜಸ್ವ ಸಂಧಿ ಅಂತ ಕರಿತೀವಿ. ಸ್ವಲ್ಪ ಉದಾಹರಣೆ ನೋಡ್ತಾ ಹೋದ್ರೆ ನಾವು ದಿಗಂತ, ಇಲ್ಲಿ ನೋಡ್ರಿ ದಿಕ್ ಪ್ಲಸ್ ಅಂತ ದಿಗಂತ. ನೋಡಿ ಕ ವರ್ಣಾಕ್ಷರ ಅದು ಅದ್ರ ಪರವಾಗಿ ಯಾವುದೇ ಬರಲಿ ವರ್ಣ, ಆದ್ರೆ ಅದಕ್ಕೆ ಪರವಾಗಿ ಗಂತ. ನೋಡ್ರಿ ಇಲ್ಲಿ ಗ, ಕಾಗೆ ಇಲ್ಲಿ ಗವು ಆದೇಶವಾಗಿ ಬಂದಿದೆ, ದಿಕ್ಗೆ ಗ, ಹಂಗಾಗಿ ಇದು ಜಸ್ವ ಸಂಧಿ. ಅದೇ ರೀತಿ ಅಚ್ ಪ್ಲಸ್ ಅಂತ ಅಜಂತ. ನೋಡಿ ಚಾಗೆ ಇಲ್ಲಿ ಜಾಕಾರ ಆದೇಶವಾಗಿ ಬಂದಿದೆ. ಷಟ್ ಪ್ಲಸ್ ಆನನ ಷಡಾನನ, ಇಲ್ಲಿ ಟಾಕಾರಕ್ಕೆ ಡಕಾರವು ಆದೇಶವಾಗಿ ಬಂದಿದೆ, ಮೂರನೇ ವ್ಯಂಜನಾಕ್ಷರ ಆದೇಶವಾಗಿ ಬಂದಿದೆ. ಸತ್ ಪ್ಲಸ್ ಆನಂದ ಸದಾನಂದ, ತಾಗೆ ದ ಮೂರನೇ ವರ್ಣ ಆದೇಶವಾಗಿ ಬಂದಿದೆ. ಅಪ್ ಪ್ಲಸ್ the ಅಬ್ the, ಇಲ್ಲಿ ಪಾಗೆ ಬಾ ಬಂದಿದೆ. ಅಂದ್ರೆ ಇಲ್ಲಿ ಕಾತಪಗಳಿಗೆ ಕಚಟತಪಗಳಿಗೆ ಗಜಡದಬಗಳು ಆದೇಶವಾಗಿ ಬಂದಿದ್ದೇವೆ. ಈ ರೀತಿ ಬಂದ್ರೆ ಅದಕ್ಕೆ ನಾವು ಜಸ್ವ ಸಂಧಿ ಅಂತ ನಾವು ಕರಿಬಹುದು. ಇಲ್ಲಿ ನೋಡಿ ನಿಯಮ ನೋಡ್ತಾ ಹೋದ್ರೆ ಪೂರ್ವ ಪದದ ಕೊನೆಯಲ್ಲಿರುವ ಕಚಟತಪಗಳಿ ವ್ಯಂಜನಗಳಿಗೆ ಯಾವ ವರ್ಣ ಪರವಾದರೂ ಪ್ರಾಯಶಃ ಅದೇ ವರ್ಗದ ಮೂರನೇ ಗಜಡದಬ ವ್ಯಂಜನಗಳು ಆದೇಶವಾಗಿ ಬರುತ್ತವೆ. ಇದು ನಾವು ಕಚಟತಪಗಳಿಗೆ ಗಜಡದಬಗಳು ಆದೇಶವಾಗಿ ಬಂದ್ರೆ ಇದು ಜಸ್ವ ಸಂಧಿ ಎಂದು ನಾವು ತಿಳ್ಕೋಬಹುದು. ಈಗ ಶ್ಚುತ್ವ ಸಂಧಿ ಅಂದ್ರೆ ಸಕಾರ ತ ವರ್ಗಾಕ್ಷರಗಳಿಗೆ ಶಕಾರ ಚ ವರ್ಗಾಕ್ಷರಗಳು ಪರವಾದರೆ, ಅಂದ್ರೆ ಎದುರಿಗೆ ಬಂದಾಗ ಸಕಾರಕ್ಕೆ ಶಕಾರವು ತ ವರ್ಗಕ್ಕೆ ಚ ವರ್ಗವು ಆದೇಶವಾಗಿ ಬರುತ್ತವೆ. ಇದಕ್ಕೆ ಶ್ಚುತ್ವ ಸಂಧಿ ಅಂತ ನಾವು ಕರೆಯುತ್ತೀವಿ. ಉದಾಹರಣೆ ನೋಡ್ತಾ ಹೋದ್ರೆ ಪಯಶ್ಶಯನ, ಪಯಶ್ಚಯನ, ಇಲ್ಲಿ ನೋಡ್ರಿ ಸಕಾರಕ್ಕೆ ಶಕಾರವು ಆದೇಶವಾಗಿ ಬಂದಿದೆ. ನಾವು ನೋಡ್ತಾ ಹೋದ್ರೆ ನಿಯಮ ನೋಡ್ತಾ ಹೋದ್ರೆ ಸ ಮತ್ತೆ ತ ವರ್ಗಗಳಿಗೆ ಶ ಮತ್ತೆ ಚ ವರ್ಗಗಳು ಆದೇಶವಾಗಿ ಬರ್ಬೇಕು. ಇಲ್ಲಿ ಸಾಕೆ ಶ ಬಂದಿದೆ. ಅದೇ ರೀತಿ ಮನಶ್ಚಂಚಲ, ಮನಶ್ಚಂಚಲ ಇಲ್ಲೂ ಕೂಡ ಸ ಕಾರಕ್ಕೆ ಶಕಾರವು ಆದೇಶವಾಗಿ ಬಂದಿದೆ. ಇಲ್ಲಿ ಕಲಿ ಶರತ್ ಪ್ಲಸ್ ಚಂದ್ರ ಶರತ್ ಚಂದ್ರ, ಇಲ್ಲಿ ತಕಾರಕ್ಕೆ ಚಕಾರ ಆದೇಶವಾಗಿ ಬಂದಿದೆ. ಸಾಕೆ ಶಕಾರ ಬರಬೇಕು, ತಾಗೆ ಚಕಾರವು ಆದೇಶವಾಗಿ ಬರಬೇಕು. ಈ ರೀತಿ ಬಂದ್ರೆ ಇದು ಶುತ್ವ ಸಂಧಿ. ಇನ್ನು ಕೆಲವು ಉದಾಹರಣೆ ನೋಡ್ತಾ ಹೋದ್ರೆ ನಾವು ಯಶಶ್ಚಂದ್ರಿಕೆ ಯಶಶ್ಚಂದ್ರಿಕೆ, ಸತ್ ಪ್ಲಸ್ ಚಿತ್ರ ಸಚ್ಚಿತ್ರ. ಇಲ್ಲಿ ನೋಡ್ರಿ ಸಕಾರಕ್ಕೆ ಶಾಕಾರ ಆದೇಶವಾಗಿ ಬಂದಿದೆ, ತಾಕಾರಕ್ಕೆ ಸತ್ ಚಿತ್ರ, ಇಲ್ಲಿ ತಾಕಾರಕ್ಕೆ ಚಾಕಾರ ಆದೇಶವಾಗಿ ಬಂದಿದೆ. ಇಲ್ಲಿ ನೋಡಿ, ಶು ಎಂದರೆ ಶಾಕಾರ ಮತ್ತೆ ಚ ವರ್ಗಗಳು, ಅಂದ್ರೆ ಸಾ ಮತ್ತೆ ಚ ಮತ್ತೆ ಶ ಈ ವರ್ಗಗಳು ನಾವು ಎಲ್ಲಾದ್ರೂ ಬಿಡಿಸಿ ಬರ್ದಾಗ ಇವು ಒತ್ತಕ್ಷರ ಎಲ್ಲಾದ್ರೂ ಚ ಒತ್ತಕ್ಷರ ಶ ಒತ್ತಕ್ಷರ ಎಲ್ಲಾದ್ರೂ ಇದ್ರೆ ಅದು ಶುತ್ವ ಸಂಧಿ ಅಂತ ನಾವು ಅರ್ಥ ಮಾಡಿಕೊಂಡು ಬರಿಬೋದು. ಇದರ ನಿಯಮ ಏನ್ ಹೇಳುತ್ತೆ ಅಂದ್ರೆ ಅದೇ ಪೂರ್ವ ಪದಾಂತವಾದ ಸಕಾರ ತ ವರ್ಗಾಕ್ಷರಗಳಿಗೆ ಶಕಾರ ಚ ವರ್ಗಾಕ್ಷರಗಳು ಪರವಾದರೆ ಸಕಾರಕ್ಕೆ ಶಕಾರವು ತ ವರ್ಗಕ್ಕೆ ಚ ವರ್ಗವು ಆದೇಶಗಳಾಗಿ ಬರುತ್ತವೆ. ಇದಕ್ಕೆ ಶುತ್ವ ಸಂಧಿ ಅಂತ ಹೆಸರು. ಈಗ ನಾವು ಅನುನಾಸಿಕ ಸಂಧಿ ಅಂದ್ರೇನು ತಿಳ್ಕೊಳ್ಳೋಣ. ಅನುನಾಸಿಕಗಳು ಅಂದ್ರೆ ವರ್ಗ ಪ್ರಥಮ ವರ್ಣಗಳಿಗೆ ಯಾವ ಅನುನಾಸಿಕಾಕ್ಷರ ಪರವಾದರೂ ಅವುಗಳಿಗೆ ಅಂದರೆ ಕಚಟತಪ ವ್ಯಂಜನಗಳಿಗೆ ಕ್ರಮವಾಗಿ ನ್ಯ ನ್ಯ ನ ನ ಮ ವ್ಯಂಜನಗಳು ಆದೇಶವಾಗಿ ಬರುತ್ತವೆ. ಇದೇ ಅನುನಾಸಿಕ ಸಂಧಿ. ಅಂದ್ರೆ ಅನುನಾಸಿಕ ಅಂದ್ರೆ ನ್ಯ ನ ಣ ನ ಮ ಇವೇ ಅನುನಾಸಿಕಗಳು. ಇದೆಲ್ಲಾದ್ರೂ ಕಚಟತಪಗಳಿಗೆ ಪರಮ ಕ್ರಮವಾಗಿ ಬಂದ್ರೆ ಅದಕ್ಕೆ ನಾವು ಅನುನಾಸಿಕ ಸಂಧಿ ಅಂತ ನಾವು ಕರಿತೀವಿ. ಉದಾಹರಣೆ ನಾವು ನೋಡ್ತಾ ಹೋದ್ರೆ ನೋಡಿ, ವಾಗ್ ಪ್ಲಸ್ ಮಯ ವಾಗ್ಮಯ, ಷಣ್ ಪ್ಲಸ್ ಮುಖ ಷಣ್ಮುಖ, ಚಿನ್ ಪ್ಲಸ್ ಮಯ ಚಿನ್ಮಯ. ಇಲ್ಲಿ ನೋಡ್ರಿ, ಇಲ್ಲಿ ನ್ಯಾ ಣ ನ, ಇಲ್ಲಿ ಕ ಚ ಟ ತಪಗಳಿಗೆ ಜ್ಞಾನ ನಾಮಗಳು ಆದೇಶ. ಯಾವ ಅನುನಾಸಿಕ ಬರೋದು ಸಹ ಪರವಾಗಿಲ್ಲ, ಜ್ಞಾನ ನಾಮ ಬಂದ್ರೆ ಸಾಕು, ಅದು ಅನುನಾಸಿಕ ಸಂಧಿ. ಈಗ ನಿಯಮ ನೋಡ್ತಾ ಹೋದ್ರೆ ಪೂರ್ವ ಪದಾಂತವಾದ ವರ್ಗ ಪ್ರಥಮಾಕ್ಷರಗಳಿಗೆ ಯಾವ ಅನುನಾಸಿಕಾಕ್ಷರವು ಪರವಾದರೂ ಅದೇ ವರ್ಗದ ಅನುನಾಸಿಕವು ಆದೇಶವಾಗಿ ಬರುತ್ತದೆ. ಅಂದ್ರೆ ಅನುನಾಸಿಕಗಳು ಯಾವಾಗ ಆದೇಶವಾಗಿ ಬರ್ತಾವೋ ಅದು ನಾವು ತಿಳ್ಕೋಬೇಕು, ಅದು ಅನುನಾಸಿಕ ಸಂಧಿ ಎಂದು ನಾವು ತಿಳ್ಕೋಬಹುದು. ಈಗ ನಾವು ಸಂಪೂರ್ಣ ಒಂದು ಸಾರಾಂಶ ನೋಡ್ತಾ ಹೋಗೋಣ. ಇಂದಿನ ಇಂದಿನ ವಿಡಿಯೋಲಿ ನಡೆದಂತಹ ನಾವು ಕ್ಲಾಸಲ್ಲಿ ತರಗತಿಯಲ್ಲಿ ಓದಿದಂತಹ ಎಲ್ಲ ಸಾರಾಂಶವನ್ನು ಒಮ್ಮೆ ಒಟ್ಟಿಗೆ ನೋಡ್ತಾ ಹೋಗೋಣ. ಸಂಸ್ಕೃತ ಸಂಧಿಗಳು. ಸಂಸ್ಕೃತ ಸಂಧಿಗಳಲ್ಲಿ ನಾವು ಎರಡು ವಿಧಗಳಾಗಿ ನೋಡ್ತೀವಿ. ಒಂದು ಸಂಸ್ಕೃತ ಸ್ವರ ಸಂಧಿಗಳು ಮತ್ತೆ ಸಂಸ್ಕೃತ ವ್ಯಂಜನ ಸಂಧಿಗಳು ಎಂದು. ಸಂಸ್ಕೃತ ಸ್ವರ ಸಂಧಿಗಳು ಯಾವ್ಯಾವು? ಸಂಸ್ಕೃತ ಸ್ವರ ಸ್ವರ ಸಂಧಿಗಳಲ್ಲಿ ಸವರ್ಣ ದೀರ್ಘ ಸಂಧಿ, ಇಲ್ಲಿ ದೀರ್ಘ ಸ್ವರಗಳು ಆದೇಶವಾಗಿ ಬರ್ತವೆ. ಮತ್ತೆ ಗುಣಸಂಧಿ, ಗುಣಸಂಧಿಯಲ್ಲಿ ಎ ಓ ಆರ್ ಎಂಬುದು ಆದೇಶವಾಗಿ ಬಂದ್ರೆ ಅದನ್ನು ತಿಳ್ಕೊಬೋದು, ಅದು ಗುಣಸಂಧಿ ಅಂತ ಹೇಳಿ. ಮತ್ತೆ ವೃದ್ಧಿ ಸಂಧಿ, ವೃದ್ಧಿ ಸಂಧಿಯಲ್ಲಿ ಐ ಮತ್ತೆ ಔ ಆದೇಶವಾಗಿ ಬರ್ತವೆ, ಇದು ನಾವು ತಿಳ್ಕೊಬೇಕು, ಇದು ಸಂಸ್ಕೃತ ಸ್ವರ ಸಂಧಿಯಲ್ಲಿ ವೃದ್ಧಿ ಸಂಧಿ ಎಂದು. ಮತ್ತೆ ಎಣ ಸಂಧಿ, ಎಣ ಸಂಧಿಯಲ್ಲಿ ಯಾವತ್ತು, ವಾವತ್ತು, ರಾವತ್ತು ಇದು ಆದೇಶವಾಗಿ ಬರ್ತವೆ. ಯವರ ಇದು ಆದೇಶವಾಗಿ ಬರ್ತವೆ. ಈ ರೀತಿ ಬಂದ್ರೆ ಇದು ಎಣ್ ಸಂಧಿ. ಈಗ ಸಂಸ್ಕೃತ ವ್ಯಂಜನ ಸಂಧಿಗಳು ನೋಡ್ತಾ ಹೋಗ್ಬೇಕು ನಾವು. ಸಂಸ್ಕೃತ ವ್ಯಂಜನ ಸಂಧಿಗಳು ಮೂರಿದ್ದಾವೆ. ಜಸ್ತ್ವ ಸಂಧಿ, ಇಲ್ಲಿ ಗಜಡದಬಗಳು ಆದೇಶವಾಗಿ ಬರ್ತವೆ. ಅಂದ್ರೆ ಕಚಟ ತಪಗಳಿಗೆ ಗಜಡದಬಗಳು ಆದೇಶವಾಗಿ ಬರ್ತವೆ. ಚುತ್ವ ಸಂಧಿ, ಚುತ್ವ ಸಂಧಿಯಲ್ಲಿ ಶಾಕಾರಕ್ಕೆ ಚಾಕಾರ ವರ್ಗಾದೇಶವಾಗಿ ಬರುತ್ತೆ. ಇಲ್ಲಿ ಅನುನಾಸಿಕ ಸಂಧಿ ಅಂದ್ರೆ ಅನುನಾಸಿಕಗಳು ಆದೇಶವಾಗಿ ಬರ್ತವೆ, ಜ್ಞಾನ ನಾಮಗಳು ಆದೇಶವಾಗಿ ಬರ್ತವೆ. ಈ ರೀತಿ ಬಂದ್ರೆ ಇದು ಅನುನಾಸಿಕ ಸಂಧಿ. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಇದೇ ರೀತಿ ವಿಡಿಯೋಲಿ ಮತ್ತೆ ಬರೋಣ. ಅಲ್ಲಿವರೆಗೆ ಧನ್ಯವಾದಗಳು.